गणपति देवस्थान है ना, उनके पड़े नहीं है, हमारे सबके बढ़ उधर काम
हाइट लो, हाइट लो, हाँ छोटा लोगों को देखो। हाँ
ಏಯ್ ಬರಬೇಡಿ ಬರಬೇಡಿ.
ಸರಿ ಸರಿ.
ಸ್ವಲ್ಪ ಸರಿ ಸರಿ.
ಏ
ಸರ್ ಸರ್
ಸ್ವಲ್ಪ ಈ ಕಡೆ ಸರ್. ಹಾಂ
ವಯಸ್ಸಾದ್ರಿಂದ ಶಿಥಿಲ ಆಯಿತು. ಇದನ್ನು ಸಂರಕ್ಷಣೆ ಮಾಡೋರು ಯಾರಿದ್ದಿಲ್ಲ. ನಾವು ವಿನಯದಿಂದ ಒಂದು ಪ್ರಶ್ನೆ ಕೇಳ್ತೇನೆ, ವಿನಯದಿಂದ ಯಾರು ಶಿಫ್ಟ್ ಮಾಡಬಾರ್ದು. ಎಷ್ಟು ಜನ ಈ ಕಟ್ಟಡ ಕಡೆ ನೋಡಿ ಇಲ್ಲಿ ಒಂದು ಬಿಲ್ಡಿಂಗ್ ಬರಬೇಕು, ಈ ಜಗದ ಸಂರಕ್ಷಣೆ ಆಗ್ಬೇಕಂತ ಚಿಂತನೆ ಮಾಡಿದ್ದೀನಿ. 5, 10, 9, 50 ಸುಮ್ಕ ಕೈ ಮಾಲ್ ಮಾಡಬೇಡ್ರಿ. ನಾ ಜೀವಂತದೇನೆ. ನಾ ಯಾವಾಗ ಹೋಗ್ತೇನೆ ಅವಾಗ ಕೈ ಮೇಲೆ ಮಾಡ್ಬೋದು. ನನ್ನ ಆತ್ಮಕ್ಕೆ ಅವಾಗ ಗೊತ್ತು, ನಿಮ್ಮ ಆತ್ಮ ನನಗೆ ಗೆಲ್ತಾರೆ ಬಂದ್ ಮಾಡಿ ಮಕ್ಕಳ ಸುಳ್ಳು ಹೇಳಿದೆ ಯಾಕಂದ್ರೆ.
ನಾನು ಇದರ ಬಗ್ಗೆ ಚಿಂತನೆ ಮಾಡಿ ನಿಮ್ಗೆ ಯಾರೂ ಹೇಳಿಲ್ಲ, ಬ್ಲಾಕ್ ಅಧ್ಯಕ್ಷರಿಗೂ ಗೊತ್ತಿಲ್ಲ, ಕಮಿಷನರ್ಗೆ ಇದು ಕಾನೂನಂತೆ ಆಗಬೇಕು. ನಮ್ಮ ಜಮೀನಿದು, ಕಾಂಗ್ರೆಸ್ ಪಕ್ಷದ ಜಮೀನಿದು ಅಂತ ಹೇಳಿ ಪಾರದರ್ಶಕವಾಗಿ ನ್ಯಾಯಬದ್ಧವಾಗಿ ಕಾರ್ಪೊರೇಷನ್ನಿಂದ ಇದಕ್ಕೆ ಸೂಕ್ತವಾದ ಕಾಗದಪತ್ರವನ್ನು ತಗೊಂಡು ಅದರ ನಂತರ ಈಗ ಪ್ಲ್ಯಾನ್ಸು ಎಸ್ಟಿಮೇಟ್ ಮಾಡಿ ನಮ್ಮ ದಾಂಡೇಲಿ ನಗರಸಭೆ ಕೊಟ್ಟು ಅದಕ್ಕಿಂತ ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಅನುಮತಿ ಪಡ್ಕೊಂಡಿದ್ದೇವೆ. ಇದು ಪಕ್ಷದ ಆಸ್ತಿ, ಕಾಂಗ್ರೆಸ್ ಪಕ್ಷದ ಆಸ್ತಿ. ಹಾಗಾಗಿ ಇದಕ್ಕೆ ಸಂರಕ್ಷಣೆ ಕೊಡೋದು, ಚೆನ್ನಾಗಿ ಬೆಳೆಸೋದು ಇದು ನಿಮ್ಮೆಲ್ಲರ ನಮ್ಮೆಲ್ಲರ ಕರ್ತವ್ಯ. ಇದು ಕೇಳಿ ನಾನು ಬರುವ ಕಿವಿಯಾಗ ಕಿತನೆ 1 ಕೋಟಿ ಖರ್ಚಾಗ್ತಾ ಇದೆಯಾ, 60 ಲಕ್ಷ ಖರ್ಚಾಗ್ತಿದೆ. ನನ್ನ ಕಿವಿಯಲ್ಲಿ ಬಂದು ಮಾತಾಡೋದು ಕಿವಿ ಮೇಲೆ ಬೀಳ್ತಾ ಇದೆ. ನಾನು ಈ ಮಗನ ಕಡೆ ರೊಕ್ಕ ಭಾಳ ಇರ್ಬೋದು, 1 ಕೋಟಿ ಹೇಳ್ತಾವೆ ಮಗ ರೊಕ್ಕ ಅಲ್ಲ. ಇವತ್ತು ಎಷ್ಟು ಅನಾಹುತ ಮಾಡ್ತಾರೆ ಅಂತ ನೋಡ್ತಿದ್ದೀನಿ. ಇಲ್ಲಿ ಹಣದ ಪಕ್ಕಿಂತ ಹಣ ಬೇಕು, ಕನ್ನಡಕ್ಕೆ ಹಣ ಬೇಕಾಗ್ತದೆ.